ನಾರಾಯಣನ ಕಾಸ ತಂಗಿ
ಏನ್ ಮಾಡ್ಯಾರಿವ?
ತಂಗಿ ಮೇಲೆ ಮನಸ್ಸು ಮಾಡಿದೆ ಅಂತ ಮುಡ್ದಾರ. ಹರ್ದ ಸಾವಿರ ಜಾತಿಗೆ ಹೇಳಲಿ ಅಂತ ಆಡ್ತ ಸೋದರ ಅದ್ಗೆ ಹಾಸಿಗೆ ತುಳಿದಾರೆ ಹೆಂಗ ಬಿಡ್ತಾರ. ಗೋಕುಲದ ಗೋಪಿಯರ್ ಗದ್ದಲ್ ಕಾಕಿ ಮಾರಿ ಬಿಡಸಿ ಗಂಡುಳವ್ರ ಅವರು ಕಳೆದ ನಿಮ್ಮಗಿರಿದಾರ. ಪಾಂಡವ ಕೌರವರಿಗೆ ಬೆಂಕಿ ಹಚ್ಚಿ ಮಾ ಪಾಂಡವ ಕೌರವರಿಗೆ ಬೆಂಕಿ ಹಚ್ಚಿ ಮಾಡಿ ಸಂವಾರ. ಕಾಮಿಲ ಸಾಗ ತೊಡಕಿದಿಷ್ಟು ಪ್ರಗು ಎದೆಗಾದ ಇದೇ ಶಾಪ ಕಾರಣ ಎತ್ತಿದ ಹತ್ತು ಅವತಾರ. ಹತ್ತ ಸರ್ತೆ ಸತ್ತ ಹುಟ್ಟೋದಂದ್ರ ನರಕ ಘೋರ. ಮೇನ ಮಸಳೆಯಲ್ಲಿ ಆವಿ ಆದ ಅಂತ ಬಾದೂರ. ಹಂದಿಯಾಗಿ ಹೇಲು ಕೆರ ಹೆಂಗಸ್ರ ಕೈಲೆ ಬಡಿಸಿಕೊಂಡ ನರ್ಕ ಭಕ್ಷಣ ಮಾಡೋ ನಿನ್ನ ಎಂತ ದೇವರ ಅಂತ ದೇವರ ಪೂಜೆ ಮಾಡಿದ್ರೆ ಇಂತ ವೈಕುಂಠ ಅಂತ ದೇವರ ಪೂಜೆ ಮಾಡಿದ್ರೆ ಇಂತ ವೈಕುಂಠಪುರ. ಇದೇ ಪ್ರಕಾರ ಇವ್ರ ಇತಿಹಾಸ ಒಳಗ ಉಂಟು. ಇವ್ರ ಕೀತ ಉಚ್ಕೊಡ್ಲಿಲ್ಲ ಬ್ರಹ್ಮದೇವರ. ತನಗ ಹೆಣ್ತಿ ಇದ್ದು ಪಾರ್ವತಿ ಮೇಲೆ ಇಟ್ಟಿದ ನೆದರ. ಇದೇ ಕಾರಣಕ್ಕಾಗಿ ಕಳ್ಕೊಳ್ತಲ್ಲ ಐದೇ ಸೇರ. ಬ್ರಹ್ಮನಿಂದೆ ಹುಟ್ಟಿ ಶರ ಬ್ರಹ್ಮ ಮಗಳ ಆಗ್ತಾಳೆ. ಮಳ್ಳಿ ತಂದೆ ಆಳೋದಂದ್ರ ಎಂತ ದುಸ್ತಾರ, ಇವ್ರಿಗೆ ಹೆಂಗ ದೆವ್ವ ಬಿಡಿಸಬೇಕು ಇವ್ರಿಗೆ ಹಂಗದೇವ ಬಿಡಿಸಬೇಕು ತಿಳಿಸಿ ವಿಸ್ತಾರ. ಇಲ್ಲೇನು ಹೇಳ್ತಾರ?
ಏನ್ ಹೇಳ್ತಾರ ಇಲ್ಲಿ?
ಪೂರ್ವಿದಾಗ ಆದಿಲಕ್ಷ್ಮಿ ನಾರಾಯಣನ ಕಾಸ್ ತಂಗಿ, ತಂಗಿ ಮೇಲೆ ಮನಸ್ಸು ಮಾಡಿದಿ ಅಂತ ಮುಡ್ದಾರ.
ಹೌದ್ರಲ್ಲ?
ಹೌದೌದ್ರಿ.
ಹೊರದ ಸಾವಿರ ಜಾತಿಗೆ ಏನು ಹೇಳಲಿ ಅಂತ ಆಡ್ತಾರ.
ಹೌದ್ರಿ.
ಸೋದರ ಅತಿಗೆ ಹಾಸಿಗೆ ತುಳಿದವ್ರು ಹೆಂಗ ಬಿಡ್ತಾರ?
ಹೌದ್.
ಗೋಕುಲದ ಗೋಪಿಯಾರಿಗೆ ಗದ್ದಲ್ಕ್ ಹಾಕಿ ಮನೆ ಬಿಡಿಸಿ ಗಂಡುಳವ್ರ ಒಬ್ರು ಕಳೆದ ನಿಮ್ಮ ಗಿರಿದಾರ ಪಾಂಡವ್ ಕೌರವರಿಗೆ ಬೆಂಕಿ ಹಚ್ಚಿ ಮಾಡಿ ಸಂವಾರ.
ಹಾ
ನೋಡ್ರಿ ಎಂತದಾಗ ಮಾಡ್ತಾರೆ ಸುನಾಳದವ್ರ.
ಇದು ಹಿಂಗ ಸುಲ್ಕೋತ ಬಾರು ತಮ್ಮ,
ಹಾ ಹಾ
ಹಾ,
ಬಾಳ ಬಿರಿ ಐತಿ ಯಾವಾರ ಇದ್ರಾಗ.
ಬರ್ತಾರೆ ಬರ್ತಾರೆ.
ಸೋಮ ಹಂಗ ಅಲ್ಲದ ಹಾಡ್ಕಿ ಬಲ್ಲಂಗ ಮಾಡಿದ್ರನ ಬಲ್ಲಂಗ ಕುಣದ್ರನ ಕೆಲಸ ಅಂತಾರ ಅದಕ್ಕೆ ಅಲ್ಲದ.
ಇಲ್ಲಿಲ್ರಿ.
ಅವ್ ಹೆಂಗ ಮಾಡ್ತಾನ ನೋಡ್ರಿ, ಕುದುರಿ ಪಾಗ ಮಾಡ್ದಂಗ ಮಾಡ್ತಾನ.
ಅಲ್ರಿ, ಬಾಳೆಹಣ್ಣ ಸುಲಭ ಬಾಯಾಗ ಹಿಡಿಲಾಕ ಹೋದ್ರ ಕಡ್ಕೋ ಇದನ್ನ ಬೇರೆ ಕಡೆ ಹಾಕತ್ತ ನಾವು.
ಹಾ ಹಾ
ಹೌದೌದ್ರಿ.
ಕಡಕ್ ತಿಂದ್ರು ತಮ್ಮ ತಿನ್ನುವ ವಸ್ತು ಐತದು.
ಅದಕ್ಕಾಗಿ ಇದನ್ನ ಪದ್ಯ ಹೆಂಗ ಸುಲಿಬೇಕು, ಬಾಳ ಚಂದ ಐತಿ ತಮ್ಮ.
ಹೆಂಗ ಸುಲಿಬೇಕ್ರವ?
ಇದ್ರ ಕವಿಗಳ ಮಾಡಿಟ್ಟಾರ.
ಹೌದಾ?
ಹೌದೌದ್ರಿ.
ಅದಕ್ಕಾಗಿ ಏನಕ ಏನ್ ಹೇಳಿದ್ರವ್ರು?
ಹಾ ಏನಂತ ಹೇಳ್ತಾರ ಇವ?
ಶಾರದಾನ ಮೂಗ್ ಹೋಗೈತಿ.
ಹೌದ್ರಿ.
ಹಾ
ಶಾರದಾ ಶಾರದಾನ ಮೂಗ್ ಹೋಗೈತಿ. ಅದಕ್ಕೆ ಬಾಕಿನೂ ಭಿನ್ನಾಗ್ಯಾಳ.
ಆಗ್ಯಾಳ.
ಆಕೆ ಹಂಗ ಚಾಜಕ್ ಬಂದಳು.
ಹಾ ಕೇಳ್ತಾರ ಇವ.
ಇಂಥ ಕೇಳ ನಿನಗೆ ಬೇಡ ಅನ್ನಂಗಿಲ್ಲ.
ಹಾ ಹಾ
ಹೌದ
ಇದು ಲೇಖಿ ಪುರಾಣ ಲೇಖಿ ಐತಿ. ಇದು ನನ್ನ ನನ್ನ ಮನೆ ಅಲ್ಲ, ನಿನ್ನ ಮನೆದು ಅಲ್ಲ.
ಹೌದ್
ಈ ಪುರಾಣ ಬಿಟ್ಟು ಹೊರಗಿನ ಲೇಖಿ ತೋರಿಸಿದಂದ್ರೆ ನಾ ಎಲ್ಲಿ ತರ್ಬೇಕು?
ಯವ್ವ
ಅವು ನಾನು ತ್ಯಾಕಿಲ್ಲ.
ಹೌದ್ ಹೌದ್ರಿ.
ಪುರಾಣ ಲೇಖಿ ತೋರ್ಸಲ್ಲ ನೀ.
ಹಾ
ಬಂದ್ರ ಹೇಳ್ತಾನೆ, ಬರ್ಲಿಕ್ಕೆ ದೈವಕ್ಕೆ ಶರಣ ಮಾಡ್ತಾನ.
ಹೌದ್.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳು ಎಲ್ಲ ಯಾರು ಮುಖಪಾಟಿಲ್ಲ.
ಇಲ್ಲ.
ಯಾರು ಮುಖಪಾಟ್ ಮಾಡ್ಕೊಂಡಂಗಿಲ್ಲ.
ಅದಕ್ಕಾಗಿ ಪುರಾಣ ಹಿಡ್ಕೊಂಡು ಬಡ್ದಾಡ್ಕೋತ ಬಾನಿ.
ಹಾ
ಹೌದು.
ನೀವು ಹೊರಗಿನ ಬಹಿರಂಗದಾರನ್ನ ಕೇಳ್ರ ನಾ ಏನು ಹೇಳ್ಬೇಕ್ರಿ?
ಏನ್ ಹೇಳುದದ?
ಆಟ ನನಗೆ ತಿಳ್ದಕ್ಕೆ ನಾ ಅಲ್ಲ, ಬಹಿರಂಗದಾನ ವಿಷಯ ನನಗೆ ಗೊತ್ತಿಲ್ಲ.
ಇಲ್ಲ. ಹೌದು,
ಮಾರ್ಕಾಸ ಅದು ಇದು ಮಾರ್ಕಾಸ ಅವು ಸಾಲ್ಯಾಗ ಬೀಳ್ತಾವ.
ಬೀಳ್ತಾವ.
ಇದಕ್ಯಾಕೆ ಮಾರ್ಕಾಸ ಬೇಕಾಗೈತಿ?
ಹೌದ್ರಿ.
ಅದಕ್ಕ ಸರಸ್ವತಿ ಅಂದ್ರೆ ಯಾರು ನೋಡು.
ಹಾ, ಯಾರು?
ಸರಸ್ವತಿ ಅಂದ್ರನ ಬ್ರಹ್ಮನ ಮಗಳಾಕಿ ಮೊದಲ ವಿಷಯ ಹುಡುಕ್ಯಾಡಿದ್ರು ಇತಿಹಾಸದಾಗ ಸಿಗ್ಬೇಕದ.
ಬ್ರಹ್ಮನ ಮಗಳಕ್ಕೆ ಹಲೋ ಸಿಗ್ಬೇಕಲ್ರವ,
ಆ ಹುಡುಕ್ಯಾಡಿದ್ರು ಇತಿಹಾಸದಾಗ ಸಿಗಬೇಕು, ಪುರಾಣದಾಗ ಸಿಗಬೇಕವ.
ಸಿಗಬೇಕು.
ಅದಕ್ಕೆ ಬ್ರಹ್ಮನ ಮಗಳ ಸರಸ್ವತಿ.
ಸರಸ್ವತಿ
ಸರಸ್ವತಿ ಮೇಲೆ ಯಾರು ನಿನ್ನ ಬ್ರಹ್ಮದೇವರು ಮನಸ್ಸು ಮಾಡಿದ?
ಮಾಡ್ಯಾನ್ರಿ ಇವರು ಬ್ರಹ್ಮ.
ಮನಸ್ಸು ಮಾಡಿ ಆ ಮಗಳು ಕೂಡ ಲಗ್ನ ಮಾಡ್ಕೊಂಡ ನಿನ್ನ ಬ್ರಹ್ಮ.
ಹೌದು.
ಇದು ನಿಮ್ಮ ಧರ್ಮ ಏನು?
ನಿಮ್ಮ ಧರ್ಮ ಏನಿದು ಇರ್ಲಿ, ಆಗುದಾಗ್ಲಿ.
ಎಲ್ಲಿ ಹಾ
ಈಗ ಹೆಂಗಂದ್ರನ ಸರಸ್ವತಿ ಭಿನ್ನ ಆಗ್ಯಾಳ, ಆಕಿ ಚಾಚ್ಕ ಬರಂಗಿಲ್ಲ ಅಂತ ಹೇಳಿದಿ ನೀನು.
ಹಾ ಅದ್ರಾಗ ಒಂದು ಮಾತು ಬಹಳ ಮಲು ಇಟ್ಟು ಕೇಳ್ಯಾನ್ರಿ ಅವ ಅವ.
ಹೆಂಗ್ರಿಪ್ಪ ಅದು?
ಮೋತಿ ಮ್ಯಾಗಿನ ಮೂಗ್ ಹೋಗೈತ ಕೇಳ್ತಾನೆ. ಎಳ್ಳ ಮಾಸಿ ಮೋತಿ ಅವ ಯಾವ ಪುರಾಣದಾಗ ಬರ್ದದ?
ಹಾ ಹಾ ಮ್ಯಾಗಿನ ಮೂಗು ಹೋಗಿದ್ರೆ ಈ ಗಣಪತಿಗೆ ಪತಿಯಾಗ್ಯ ನಾವು. ಹೆಂಗಾಗೈತ್ರಿ ಅದು? ಗಣಪತಿ ಈಗ ಮ್ಯಾಗ ಒಂದು ಮುಖ, ತೆಳಗಿನ ಮನುಷ್ಯನ ಶರೀರ ಆಗಿದಿಲ್ಲ.
ಫೋಟೋದಾಗ ಕಾಣ್ತದ
ನಮ್ಮ ಸರಸ್ವತಿಗೆ ಫೋಟೋದಾಗ ಮತ್ತೆ ಏನ್ರ ಬ್ಯಾರೆ ಮುಖ ಅದ ಮೂಗು ಬ್ಯಾರೆ ಐತೆ ನೋಡೋನು ಹೇಳು.
ಇಲ್ಲ,
ಮೂಗು ಹೋದ ಖರೇನ, ಯಾವ ಮೂಗು ಹೋಗೈತಿ ಅನ್ನೋದು ಗೊತ್ತಿಲ್ಲ. ಆ ದಕ್ಷ ಬ್ರಹ್ಮನ ಯಾಜ್ಞೆದೊಳಗ ಭಾಳ ಮಂದಿ ಭಿನ್ನ ಆಗಿ ಹೋಗ್ಯಾರ ಅಲ್ಲಿ.
ಆಗ್ಯಾರ ಆಗ್ಯಾರ ಅಲ್ಲಿ
ಸರಸ್ವತಿ ಮೂಗು ಹೋಗೈತಿ, ಲಕ್ಷ್ಮೀ ತುರುಬು ಹೋಗೈತಿ, ಅಗ್ನಿ ದೇವ್ರ ನಾಲಿಗೆ ಹೋಗೈತಿ, ಸೂರ್ಯನ ಹಲ್ಲ ಮುರಿದೈತಿ, ವೀರಭದ್ರ ದೇವ್ರ ನಡ ಸಣ್ಣಾಗೆ ಐತಿ,
ಮುರಿದದ. ಇದಲ್ಲದ ಭೃಗು ಋಷಿ ಗಡ್ಡ ಕಿತ್ತಾವ,
ಭೃಗು ಋಷಿ ಗಡ್ಡ ಹೋಗ್ಯಾವ.
ಬ್ರಹ್ಮ ವಿಷ್ಣು ಮಹೇಶ್ವರನು ಮೀಸಿ ಅಲ್ಲೇ ಹೋಗ್ಯಾವ. ಫೋಟೋದಾಗ ನೋಡಿ ಮೀಸಿಲ್ಲ, ಜೊಂಡಗ ಮೋತಾವಾಗ ಅಟ್ಟ ಮೀಸಿ ಅದಾವ ನಿಮ್ಮಲ್ಲಿ ಈಗ.
ಅದಕ್ಕ ಹಿಂದಿಂದವ್ರು ಎಲ್ಲ ಅದು ದಕ್ಷ ಬ್ರಹ್ಮನ ಯಾಜ್ಞೆದೊಳಗ ಆಗ್ಯಾವ ಇವು.
ಆ
ಹಿಂಗ ತೆಗೆದು ತೋರ್ಸು ಲೇಖಿ, ಲೇಖಿ ಪುರಾಣ ಅವ, ಲೇಖಿ ಪ್ರಕಾರವಾಗಿ ಬಾ.
ಆಗ್ಯಾವ.
ನಾ ತಿಳಿತು ನನಗೆ ಹೇಳ್ತನ, ತಿಳಿಲಿಲ್ಲ ಅಂದ್ರ ನಾ ಶರಣಾರ್ಥಿ ಮಾಡ್ತನ. ನಾ ನಾನ ಬಲ್ಲಕ್ಕೆಲ್ಲಕ್ಕೆ ಬರಂಗಿಲ್ಲ.
ಹೌದ್ ಹೌದ್ರಿ.
ಅದಕ್ಕೆ ಸರ್ವಜ್ಞ ಮೂರ್ತಿನ ಹೇಳ್ತಾನ.
ಏನ್ ಹೇಳ್ತಾನ್ರವ?
ಸರ್ವಜ್ಞ ಮೂರ್ತಿ ಗರ್ವನಿಂದ ಆದವನಲ್ಲ, ಬಲ್ಲವರು ಬಾಳಿಲ್ಲ, ಸಾಹಿತ್ಯ ಸರ್ವರಲ್ಲಿ ಇಲ್ಲ, ಸರ್ವರಲ್ಲಿ ನುಡಿ ಕಲ್ತು ವಿದ್ಯಾ ಪರ್ವತಂದ ಸರ್ವಜ್ಞ ಅಂತ ಹೇಳ್ತಾನ.
ಅಲ್ಲಲ್ರಿ ಅಂತ ಏಳ್ನೂ ಏಳು ಕೋಟಿ ಏಳು ಲಕ್ಷ ಏಳು ನೂರ ಎಪ್ಪತ್ತು ಏಳು ವಚನ ಬರೆದಂತ ಸರ್ವಜ್ಞ ಮೂರ್ತಿ ಕೂಡ ಹಿಂಗೆ ಹೇಳ್ಯಾನ.
ಹಾ, ಅದಕ್ಕಾಗಿ ನಾ ಯಾಕೆ ಇಡ್ತಪ್ಪಲ ನೀನು ಹುಟ್ಟಿಂದ ಕಣ ತರದು.
ಹೌದ್ರಲ್ಲ? ಹಾ
ಅದಕ್ಕಾಗಿ ಎಲ್ಲಾನ ಬಾ ಬೇಕಾದಷ್ಟು ಅದ್ರೊಳಗ ಅಡಕಾಗಿ ಬಿಟ್ಟಾವ.
ಹೌದು.
ಅದಕ್ಕಾಗಿ ಏನ್ ಹೇಳ್ಬೇಕಾಗೈತಿ, ಸರಸ್ವತಿ ಮೂಗಿ ಯಾವ್ದು ಹೋಗ್ಯದ.
ಏನ್ ಹೇಳ್ಬೇಕ್ರಿ? ಯಾವ್ದು ಹೋಗ್ಯದ
ಬ್ರಹ್ಮನ ಪೂಜೆ ಮಾಡ್ತಿದಳು ನಮ್ಮ ಸರಸ್ವತಿ.
ಮಾಡ್ತದಳಲ್ರಿ.
ನೂರ ಒಂದು ಹೂ ತಂದು ಪಾದ ಹಿಡ್ಕೊಂಡು ಶಿಖರ್ತಕ ಹೂವು ಮುಡಿಸ್ತಾ ಇದ್ಳು.
ಹೌದು, ಮುಡಿಸ್ತಾ ಇದ್ದಳು.
ಮುಡಿಸು ಎಳೆದಾಗ ಈಕಿ ಭಕ್ತಿ ಪ್ರೇಕ್ಷೆ ಮಾಡೋಗೋಸ್ಕರವಾಗಿ ಬ್ರಹ್ಮದೇವರು ಏನ್ ಮಾಡಿದ, ಒಂದು ಹೂ ಮುಚ್ಚಿಟ್ಕೊಂಡ.
ಏನ್ ಮಾಡಿದ್ರವ ನೋಡ್ರಿ ಅಂತ ಕಳ್ಳ
ಹಿಂಗ ತೆಗಿ ಒಂದು ಹೂ ಮುಚ್ಚಿಟ್ಕೊಂಡ. ಆ ಕಡೆ ಈ ಕಡೆ ನೋಡ್ತಾಳ, ಎಲ್ಲಿ ಹೂ ಸಿಗಲಿಲ್ಲ.
ಸಿಗ್ಲಿಲ್ಲ,
ಎದ್ದು ಹೋದ್ರ ಪೂಜಾಕ ಭಂಗ ಬರ್ತದ, ಎದ್ದು ಹೋಗೋ ಸ್ಥಿತಿ ಒಳಗೆ ಇದ್ದಿದ್ದಿಲ್ಲ.
ಭಂಗ ಬರ್ತದ. ಹೌದ್ರಲ್ಲ?
ಅದಕ್ಕೇನು ಮಾಡಿದಳು ನಮ್ಮ ಸರಸ್ವತಿ ಇದ್ದಕ್ಕಿ, ಎಡಕಿನ ಮಲಿ ಮೂಗ ಕೊಯ್ದಾಳ.
ಹಾ ಹೌದು.
ಎಡಕಿನ ಮಲಿ ಮೂಗ ಕೊಯ್ದು ಶಿಖರದ ಮ್ಯಾಗ ಇಟ್ಟಾಳ ನೋಡು, ಶಿಖರದ ಮ್ಯಾಗ.
ಆಗ ಪೂಜಾ ಪೂರ್ಣ ಆಗ್ಯದ.
ಅದಕ್ಕ ವಿಣಾಮ ಮರಿ ಐತಿ. ಅದು ಎಲ್ಲಿ ಎಲ್ಲಿ ಉಳ್ದೈತಿ ಅಂತ ಕೇಳಿದಿ ನೀನು.
ಕೇಳಿದಿ.
ನಾವು ಶುಭ ಕಾರ್ಯ ಮನೆ ಒಳಗೆ ಮಾಡ್ಬೇಕಾದ್ರೆ ಒಂದು ವಾಸ್ತುಕ್ ಶಾಂತಿ ಇರಲಿ, ಒಂದು ಲಗ್ನ ಇರಲಿ, ಯಾಕಂದ್ರ ಈ ಮಕ್ಕಳದ ಜೋಳು ತೆಗೆದಿರ್ಲಿ, ನಾವ್ ಏನ್ ಮಾಡ್ತೀವು, ಪಂಚಾಂಗ ತೆಗಸ್ಲಾಕ ಹೋಗ್ತೀವಿ ನಾವು.
ಹೌದು. ಹಾ. ಹೋಗ್ತೀವಲ್ರಿ.
ಯಾವ್ದು ಮುಹೂರ್ತ ತೆಗೆದು ಪಂಚಾಂಗ ತೆಗಿಬೇಕಂತಂದು ಅಲ್ಲಿ ಹೋಗ್ತೀವಿ.
ಹಾ.
ಆ ಪಂಚಾಂಗ ತೆಗೆದ ತೆಗಿಯವನ ಕಡೆ ಹೋದಾಗ ಮೊದಲ ಪಂಜ ಅನ್ನುವಂಥದ್ದು ಎರಡು ಅಕ್ಷರ ಇದ್ದು, ಯಾವಾಗ ಈ ಮಲಿ ಮೂಗ್ ಹೋಗಿ ಅಲ್ಲಿ ಹತ್ಯದ ಪಂಚಾಂಗ.
ಎರಡೈದು ರೀ. ಹಾ. ಅದು ಸುದ್ದ ಆಗ್ಯದ ಅಲ್ಲಿ.
ಸರಸ್ವತಿ ತುರುಬು ಏನಾಗಿ ಉಳ್ದದ?
ಏನಾಗಿ ಉಳ್ದದ?
ಪ್ರತಿ ಒಂದು ಪಾಲ್ಕಿ ಮುಂದೆ ಚೌರ ಆಗಿ ಉಳ್ದ ನೋಡು, ಚೌರ.
ಪ್ರತಿ ಒಂದ ದೇವರ ಮುಂದಾಗಲಿ, ಗಂಡ ದೇವರ ಮುಂದಾಗಲಿ, ಹೆಣ್ಣು ದೇವರ ಪಾಲಿಕೆ ಮುಂದಾಗಲಿ, ಪಾಲಿಕೆ ತೆಗೆದ್ರಪ್ಪ ಅಂದ್ರೆ ಚೌರ ಯಾರ ಬೀಸ್ತಾರೋ ಅದು ಲಕ್ಷ್ಮಿಯ ತುರುಬದಿಂದ ತಯಾರಾಗ್ಯದ.
ಅವ ಚೌರ ಆಗ್ಯಾವ ನೋಡು.
ಇವ ನಮ್ಮ ಲಕ್ಷ್ಮೀದ ತುರುಬದಿಂದ ತಯಾರಾಯ್ತ್ರಿ.
ಹೌದ್ರಲ್ಲ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಮೀಸಿ ಹೋಗ್ಯಾವ, ಅಲ್ಲೇ ಮೀಸಿಲ್ಲ ಅವರಿಗೆ.
ಹೌದ್ರಲ್ಲ?
ಆ ಮೀಸಿ ಯಾನಾಗಿ ಉಳ್ದಾವ?
ಬಾ ಹಿಂಗ್ ಹೇಳ್ಕೋತ, ನಾ ಹೆಂಗ್ ಹೇಳೇನಿ ಹಂಗ ಹೇಳ್ಕೋತ ಬಾ. ನಿನಗೆ ಯಾಕ ನಿನ್ನ ನಾ ನೋಡು, ನಿನಕ ಸ್ಯಾಡೆ ಆಗಂಗಿಲ್ಲ, ನಾ ನಿನಕ ಸಣ್ಣಕ್ಕಿನಂತ ಮೊದಲನ ಹೇಳೇನ.
ಆಗೋದಿಲ್ಲ. ಹೌದು.
ಅದಕ್ಕಾಗಿ ಇವು ಎಲ್ಲ ಸರಿಯಾಗಿ ಬಿಡುಗಡೆ ಮಾಡ್ಕೋತ ಬಾ. ಅದಕ್ಕಾಗಿ ಹಿಂಗ ಉತ್ತರ ಕೊಟ್ಕೋತ ಬಾ. ನೀ ಹೊರಗಿನ ಲೌಕಿಕ ವ್ಯವಹಾರಗಳನ್ನ ನನ್ನ ಮುಂದೆ ಹೇಳಬೇಡ.
ಹೇಳ್ಬೇಡ.
ಮತ್ತೇನ್ ಹೇಳ್ತಾರ? ಓಂಕಾರದಲ್ಲಿ ನನ್ನ ಪರಮಾತ್ಮ ಒಬ್ಬನೇ ಅದಾನ ಅಂತ ಹೇಳ್ಯಾರ ಅವರು.
ಅದಾನ ಹೇಳ್ತಾರೆ ಬಾಯಿಲಿ.
ಇಲ್ಲಿ ನಾವು ಬಳೂರ್ಗಿ ಗ್ರಾಮದಲ್ಲಿ ಬಂದ ಹಾಡಿಕೆ ಮಾಡಿದೀವಿ ಅಂತ ಬಾಳಿಗೇರಿ ಅವರು ಮತ್ತು ಸೊನ್ಯಾಳದವರು ಹಾಡ್ಯಾರಂತ ಈ ಸಭಾ ಎಲ್ಲ ಸಾಕ್ಷಿ ನೋಡ್ತೈತಿ.
ಇನ್ನ ಹತ್ತು ವರ್ಷ ಬಿಟ್ಟು ಬಂದ್ರು ಹೇಳ್ತಾರೆ ಇವ್ರು ಹಾಡಿ ಹೋಗ್ಯಾರ ಅಂತೇಳಿ.
ಮತ್ತು ಓಂಕಾರದೊಳಗ ಪರಮಾತ್ಮ ಅದಾನಲ್ಲಕ ಸಾಕ್ಷಿಕರ್ತ ಯಾರಿದ್ರು?
ಯಾರೋ ಒಬ್ರು ಇಂಥವ ಇದ್ದ ಹೇಳೋರು ಒಬ್ರು ಬೇಕಲ್ಲ.
ಬೇಕ್ರಲ್ಲ?
ಹೌದ.
ಈಗ ಈಗ ಯಾವ ಪ್ರಕಾರವಾಗಿ ನಾವು ಕೇಳ್ತೀವಿ ನೋಡೋಣ, ಹಿಂಗ ಸರಿಯಾಗಿ ಬರ್ಲಿ ತಮ್ಮ.
ಹೌದ್ರಿ.
ಯಾವಾರ ಬಾಳ ಗುಮ್ಮದವ.